ಕಾಲೇಜಿನ ಪ್ರೇಮಕತೆ. ಒಂದು ಸುಂದರ ಪಟ್ಟಣದಲ್ಲಿ ಪ್ರಸಿದ್ಧ ಕಾಲೇಜು ಒಂದಿತ್ತು. ಆ ಕಾಲೇಜಿನಲ್ಲಿ ಓದುತ್ತಿದ್ದವರಲ್ಲಿ ರಾಹುಲ್ ಎಂಬ ಹುಡುಗನು, ಕಾವ್ಯ ಎಂಬ ಹುಡುಗಿಯೂ ಇದ್ದರು. ಇಬ್ಬರೂ ಮೊದಲ ಸೆಮಿಸ್ಟರ್ನಲ್ಲಿ ಒಬ್ಬರನ್ನೊಬ್ಬರು ನೋಡಿಕೊಂಡು ಮೌನವಾಗಿ ಇಷ್ಟಪಡುತ್ತಿದ್ದರು. ತರಗತಿಗೆ ಬರಲು ತಡವಾದಾಗ ರಾಹುಲ್ ಕಾವ್ಯಗೆ ಸೀಟು ಸಹ ಉಳಿಸಿಕೊಡುವನು. ಕಾವ್ಯ ಪುಸ್ತಕ ಮರೆತರೆ ತನ್ನ ಪುಸ್ತಕವನ್ನು ತೋರಿಸಿ ಸಹಾಯ ಮಾಡುವನು. ಈ ಸಾಮಾನ್ಯ ಸ್ನೇಹ ಪ್ರೀತಿಯಾಗಿ ಬೆಳೆಯಿತು. ಕಾಲೇಜಿನ ತೋಟದಲ್ಲಿ ಕುಳಿತು ಇಬ್ಬರೂ ಕನಸುಗಳನ್ನು ಕಾಣತೊಡಗಿದರು. ಮುಂದೆ ಮನೆ ಕಟ್ಟೋಣ, ಕೆಲಸ ಮಾಡೋಣ ಎಂದು ಇಬ್ಬರೂ ಕನಸು ಕಟ್ಟಿಕೊಂಡಿದ್ದರು. ಕಾವ್ಯ ಬಾಲ್ಯದಿಂದಲೇ ಶ್ರೀಮಂತಿಕೆಯನ್ನು ಬಯಸುತ್ತಿದ್ದಳು. ಆದರೆ ರಾಹುಲ್ ಮಧ್ಯಮ ಕುಟುಂಬದವನಾಗಿದ್ದ. ಅವನ ತಂದೆಯು ಚಿಕ್ಕ ಕೆಲಸ ಮಾಡುತ್ತಿದ್ದರು. ಕುಟುಂಬಕ್ಕೆ ದೊಡ್ಡ ಸಂಪತ್ತು ಇರಲಿಲ್ಲ. ಆದರೂ ರಾಹುಲ್ ತನ್ನ ಪ್ರೀತಿಯನ್ನು ನಿಷ್ಠಾವಂತವಾಗಿ ನೋಡಿಕೊಳ್ಳುತ್ತಿದ್ದ. ತನ್ನ ಬಳಿ ಇರುವ ಚಿಕ್ಕ ಹಣದಿಂದಲೂ ಅವಳು ಇಷ್ಟಪಡುವ ಚಾಕೊಲೇಟ್ ತರುತ್ತಿದ್ದ. ಮಳೆ ಬಂದಾಗ ತನ್ನ ಜಾಕೆಟ್ ಅನ್ನು ಅವಳಿಗೆ ಕೊಡುತ್ತಿದ್ದ. ಕಾವ್ಯ ಕೆಲವೊಮ್ಮೆ ಸಂತೋಷಪಟ್ಟು, ಕೆಲವೊಮ್ಮೆ ತಣ್ಣಗೆ ವರ್ತಿಸುತ್ತಿದ್ದಳು. ನಿಧಾನವಾಗಿ ಅವಳೊಳಗಿನ ಹಣದ ಬಯಕೆ ಪ್ರೀತಿಯನ್ನು ಮೀರತೊಡಗಿತು. ಕಾಲೇಜಿಗೆ ಹೊಸ ವಿದ್ಯಾರ್ಥಿಯೊಬ್ಬನು ಬಂದ. ಆತನ ಹೆಸರು ವಿರಾಟ್. ವಿರಾಟ್ ಶ್ರೀಮಂತ ಉದ್ಯಮಿಯ ಮಗ. ಕಾಲೇಜಿಗೆ ಕಾರಿನಲ್ಲಿ ಬರುವನು. ದುಬಾರಿ ಗಡಿಯಾರ ಮತ್ತು ಬ್ರಾಂಡೆಡ್ ಬಟ್ಟೆಗಳಲ್ಲಿ ಕಾಣಿಸುತ್ತಿದ್ದ. ಕಾವ್ಯ ಅವನನ್ನು ನೋಡಿದಾಗ ಮನಸ್ಸು ಕದಡಿತು. ಹಣ ಇದ್ದರೆ ಜಗತ್ತು ಬೇರೆ ಥರವೆಂದು ಯೋಚಿಸಿದಳು. ರಾಹುಲ್ನನ್ನು ಅವಳು ಮತ್ತೆ ಗಮನಿಸುತ್ತಿರಲಿಲ್ಲ. ರಾಹುಲ್ ಇದನ್ನೆಲ್ಲ ನೋಡುವಾಗ ನೋವು ಅನುಭವಿಸುತ್ತಿದ್ದ. ನಿನಗೇನು ಆಯಿತು ಎಂದು ಕೇಳಿದರೂ ಅವಳು ತಪ್ಪಿಸಿಕೊಂಡು ಹೋಗುತ್ತಿದ್ದಳು. ಒಂದು ದಿನ ಕಾವ್ಯ ರಾಹುಲ್ನನ್ನು ನೇರವಾಗಿ ಮಾತನಾಡಬೇಕೆಂದು ಕರೆದಳು. ನಿನ್ನೊಡನೆ ನಾನು ಭವಿಷ್ಯ ನೋಡ್ತಿಲ್ಲ ಅಂದಳು. ಏಕೆ ಎಂದು ಕೇಳಿದಾಗ, ನೀನು ಬಡವ, ನಿನಗೆ ಭವಿಷ್ಯ ಇಲ್ಲ, ನಾನು ಶ್ರೀಮಂತ ಜೀವನ ಬೇಕು ಅಂದವಳು. ಆ ಮಾತು ರಾಹುಲ್ ಹೃದಯಕ್ಕೆ ಕಂಬದಂತೆ ಬಿದ್ದಿತು. ಅವನ ಕಣ್ಣು ತುಂಬಿತು. ಕಾವ್ಯ ತಲೆ ತಿರುಗಿಸಿ, ಹೌದು, ನಾವು ಮುಗಿದೆವು ಅಂದಳು. ರಾಹುಲ್ ಜಗತ್ತು ಕುಸಿದು ಹೋಯಿತು. ಅವನು ವಸತಿ ಗೃಹಕ್ಕೆ ಹಿಂದಿರುಗಿದನು. ದಿನ ಎಲ್ಲ ಅತ್ತ. ರಾತ್ರಿ ಕೂಡ ನಿದ್ದೆಯಾಗಲಿಲ್ಲ. ಹಾಸಿಗೆಯ ಮೇಲೆ ಬಿದ್ದು ನಾನು ತಪ್ಪೇನು ಮಾಡಿದೆ ಎಂದು ಅತ್ತ. ಮೊಬೈಲನ್ನು ಹಿಡಿದು ಅವಳ ಫೋಟೋಗಳನ್ನು ನೋಡುತ್ತಾ ನೋವು ಅನುಭವಿಸುತ್ತಿದ್ದ. ಕೆಲವು ದಿನಗಳಲ್ಲಿ ಅವನು ಸಂಪೂರ್ಣ ಮುರಿದು ಹೋಯಿತು. ಮನಸ್ಸಿನಲ್ಲಿ ಕತ್ತಲೆಯು ಕವಿದಿತು. ತನ್ನ ಬದುಕೇ ಅರ್ಥವಿಲ್ಲವೆಂದು ನಿರ್ಧಾರ ಮಾಡಿದ. ಒಂದು ದುಃಖಕರ ರಾತ್ರಿ ಆತ ದೊಡ್ಡ ತಪ್ಪು ಮಾಡಿಬಿಟ್ಟನು. ತನ್ನ ಪ್ರಾಣವನ್ನೇ ಕೊಟ್ಟುಬಿಟ್ಟ. ಬೆಳಗ್ಗೆ ವಸತಿಗೃಹದವರು ಕಂಡು ಅತ್ತರು. ಸುದ್ದಿ ಕಾಲೇಜಿನಲ್ಲೆಲ್ಲ ಹರಡಿತು. ರಾಹುಲ್ನ ಶಾಲೆಯ ಗೆಳೆಯರು ಕಣ್ಣೀರು ಹಾಕಿದರು. ಶಿಕ್ಷಕರು ದುಃಖಪಟ್ಟರು. ಅವನ ಕುಟುಂಬ ಗೊಂದಲದಲ್ಲಿ ಮುಳುಗಿತು. ಎಲ್ಲರೂ ಮೌನವಾಗಿದ್ದರು. ಅವನ ಅಂತ್ಯಕ್ರಿಯೆ ನಡೆಯಿತು. ಹೂವಿನ ಮಧ್ಯೆ ಶಾಂತವಾಗಿ ಮಲಗಿದ ರಾಹುಲ್.
ಅವನ ತಾಯಿ ಜೋರಾಗಿ ಅತ್ತಳು. ತಂದೆ ಕಣ್ಣೀರನ್ನು ತಡೆಯಲಾರದೆ ಕುಳಿತರು. ಜನರು ಬಾಲಕ ನಿಷ್ಠಾವಂತ, ಬೇಜಾರು ಎಂದು ಮಾತನಾಡಿದರು. ಆದರೆ ಈ ಸಂಗತಿಯೆಲ್ಲವನ್ನೂ ತಿಳಿದ ಒಬ್ಬ ವ್ಯಕ್ತಿ ಮಾತ್ರ ನಿಶ್ಶಬ್ದಳಾಗಿ ಇದ್ದಳು, ಅದೇ ಕಾವ್ಯ. ಆಕೆ ದೂರದಿಂದಲೂ ಅಂತ್ಯಕ್ರಿಯೆಗೆ ಬರಲಿಲ್ಲ. ಮನಸ್ಸಿನಲ್ಲಿ ಕಡಿಮೆ ಪಶ್ಚಾತ್ತಾಪವಿತ್ತು. ಏಕೆಂದರೆ ಈಗ ಅವಳ ಜೀವನ ಸಂಪೂರ್ಣ ಬದಲಾಗಿತ್ತು. ವಿರಾಟ್ ಅವಳನ್ನು ತನ್ನ ಕಾರಿನಲ್ಲಿ ಕರೆದುಕೊಂಡು ಹೋಗುತ್ತಿದ್ದ. ದುಬಾರಿ ಊಟ, ಶಾಪಿಂಗ್, ಐಷಾರಾಮಿ ಜೀವನ ಇವೆಲ್ಲವೂ ಅವಳಿಗೆ ಹೊಸ ಜಗತ್ತು. ನಿಧಾನವಾಗಿ ಕಾವ್ಯ ವಿರಾಟ್ ಮನೆಯಲ್ಲಿ ಹೋಗಿ ಬರುತ್ತಿದ್ದಳು. ವಿರಾಟ್ ಮನೆ ದೊಡ್ಡ ಮ್ಯಾನ್ ಮ್ಯಾನ್ಷನ್ ಆಗಿತ್ತು. ಬಿಳಿ ಗೋಡೆಗಳು, ಬಂಗಾರದ ಅಲಂಕಾರ, ದೊಡ್ಡ ತೋಟ ಮತ್ತು ಖಾಸಗಿ ಈಜುಕೊಳ ಇತ್ತು. ಕಾವ್ಯ ಅದನ್ನು ನೋಡಿ ಸಂಪೂರ್ಣ ಮೋಹಿತಳಾಗಿದ್ದಳು. ವಿರಾಟ್ ಅವಳನ್ನು ತನ್ನ ಕೊಠಡಿಗೆ ಕರೆದುಕೊಂಡು ಹೋಗುತ್ತಿದ್ದ. ಕೊಠಡಿ ಬಹಳ ದೊಡ್ಡದು. ಮೃದುವಾದ ಹಾಸಿಗೆ, ದುಬಾರಿ ಪರದೆಗಳು, ಸುವಾಸನೆಯ ದೀಪಗಳು. ಆ ರಾತ್ರಿ ಇಬ್ಬರೂ ಒಂದೇ ಕೊಠಡಿಯಲ್ಲಿ ಇದ್ದರು. ಕಾವ್ಯ ಇದೇ ನನಗೆ ಬೇಕಾಗಿದ್ದ ಜೀವನ ಎಂದು ಯೋಚಿಸುತ್ತಿದ್ದಳು. ಆದರೆ ಆಗಲೇ ಏನೋ ವಿಚಿತ್ರ ಗಾಳಿ ಬೀಸಿದಂತೆ ಅನುಭವವಾಯಿತು. ದೀಪ ನಿಧಾನವಾಗಿ ಮಿನುಗಿತು. ಪರದೆಗಳು ಸ್ವಯಂ ಅಲೆಯುತ್ತಿದ್ದವು. ಕಾವ್ಯ ಏನಿದು ಎಂದು ನಡುಗಿದಳು. ಹಠಾತ್ ಹಾಸಿಗೆಯ ಹತ್ತಿರ ನಿಂತ ನೆರಳು ಕಾಣಿಸಿಕೊಂಡಿತು. ಗೊತ್ತಾದ ಶಬ್ದ ಕಾವ್ಯ, ಕಾವ್ಯ ಎಂದು ಕೇಳಿಸಿತು. ಆಕೆಯ ಹೃದಯ ನಿಲ್ಲುವಂತಾಯಿತು. ನಿಧಾನವಾಗಿ ಆ ನೆರಳನ್ನು ನೋಡತೊಡಗಿದಳು. ಅದು ರಾಹುಲ್ನ ಪ್ರೇತ ಎಂದು ಅವಳಿಗೆ ಅರ್ಥವಾಯಿತು. ರಾಹುಲ್ ಆತ್ಮದ ಕಣ್ಣುಗಳು ಕೆಂಪಾಗಿ ಹೊಳೆಯುತ್ತಿದ್ದವು. ಮುಖದಲ್ಲಿ ವಿಚಿತ್ರ ನಗು. ನನ್ನನ್ನು ಬಿಟ್ಟು ಹೋದ್ರಲ್ಲ, ನೆನಪಿಯಾ ಎಂದು ಕೇಳಿದ. ಕಾವ್ಯ ಕಿರುಚಲು ಯತ್ನಿಸಿದಳು. ಆದರೆ ಶಬ್ದ ಮಾತ್ರ ಬರಲಿಲ್ಲ. ವಿರಾಟ್ ಕಾವ್ಯ ಪಕ್ಕದಲ್ಲಿ ನಿದ್ದೆಯಲ್ಲಿದ್ದ. ಆದರೆ ಕಾವ್ಯನಿಗೆ ಮಾತ್ರ ಪ್ರೇತ ಕಾಣಿಸುತ್ತಿತ್ತು. ನಾನು ಹೋದರೂ ನಿನ್ನನ್ನು ಹಿಂಬಾಲಿಸಲೇಬೇಕೆಂದು ರಾಹುಲ್ ನಗಿದ. ಆ ನಗು ತುಂಬ ಭಯಾನಕ. ಕಾವ್ಯ ನೆಲಕ್ಕೆ ಕುಸಿ ಕುಳಿತು ಕೈಗಳನ್ನು ಜೋಡಿಸಿದಳು. ದಯವಿಟ್ಟು ಬೇಡ ಎಂದು ಅಳತೊಡಗಿದಳು. ರಾಹುಲ್ ನಗು ಹೆಚ್ಚಿತು. ನಿನ್ನಲ್ಲಿ ಪಾಠ ಕಲಿಸುವ ಸಮಯ ಬಂದಿದೆ ಎಂದು ಹೇಳಿದ. ಕಾವ್ಯ ಕಣ್ಣು ಮುಚ್ಚಿಕೊಂಡಳು. ಏನೋ ಗಾಳಿ ಬೀಸಿದಂತೆ ಆಗಿ ಪ್ರೇತ ಮಾಯವಾಯಿತು. ಕಾವ್ಯ ನಡುಗಿ ನಿದ್ದೆಯಾಗಲಿಲ್ಲ. ಬೆಳಗ್ಗೆ ವಿರಾಟ್ ಏನೂ ಗಮನಿಸಲಿಲ್ಲ. ಪಿಜ್ಜಾ ತಿನ್ನೋಣ ಎಂದು ಹೇಳಿದ. ಕಾವ್ಯ ಮನಸ್ಸನ್ನು ಶಾಂತಪಡಿಸಲು ಪಿಜ್ಜಾ ಆರ್ಡರ್ ಮಾಡಿದಳು. ಕೆಲವು ನಿಮಿಷಗಳಲ್ಲಿ ಡೋರ್ಬೆಲ್ ಆಯಿತು. ಕಾವ್ಯ ಬಾಗಿಲು ತೆರೆದಳು. ಪಿಜ್ಜಾ ಬಾಕ್ಸ್ ಹಿಡಿದಿದ್ದ ವ್ಯಕ್ತಿ ನೀಲ ರಂಗಿನ ಕ್ಯಾಪ್ ಹಾಕಿದ್ದ. ಆದರೆ ಆ ವ್ಯಕ್ತಿಯ ಮುಖದ ಮೇಲೆ ಅಚಾನಕ ನಗು. ನಿಧಾನವಾಗಿ ಆ ಮುಖ ಬದಲಾಗತೊಡಗಿತು. ಅದು ಮತ್ತೆ ರಾಹುಲ್ನ ಪ್ರೇತಮುಖ. ಕಾವ್ಯ ಕೈಯಲ್ಲಿ ಬಾಕ್ಸ್ ಬಿದ್ದು ಕಿರುಚಿದಳು. ಇದು ಸಾಧ್ಯವಿಲ್ಲ, ನೀನು ಇಲ್ಲ, ನೀನು ಸತ್ತಿದ್ದೀಯ ಎಂದು ಕಂಗಾಲಾದಳು. ರಾಹುಲ್ ನನ್ನನ್ನು ಯಾಕೋ ಮರೆತೀಯೋ, ನಾನು ಬಂದೇ ಬರುತ್ತೇನೆ ಎಂದು ಹೇಳಿದ. ಅವಳ ಹೃದಯ ತೀವ್ರವಾಗಿ ಬಡಿಯತೊಡಗಿತು.
ಅವನು ಮನೆಯೊಳಗೆ ಕಾಲಿಟ್ಟ. ಪಿಜ್ಜಾ ತೆಗೆದುಕೊಳ್ಳೋಣ, ಹಗ್ ಕೊಡ್ತೀಯಾ? ಕ್ರೂರವಾಗಿ ನಗಿದ. ಕಾವ್ಯ ನಡುಗುತ್ತಾ ಹಿಂದೆ ಸರಿಯುತ್ತಿದ್ದಳು. ಸಾಕು, ದಯವಿಟ್ಟು ಬಿಡು, ಕ್ಷಮಿಸು ಎಂದು ಅಳತೊಡಗಿದಳು. ರಾಹುಲ್ ಪ್ರೇತ ಜೋರಾಗಿ ನಗತೊಡಗಿತು. ಗೋಡೆಗಳು ಕಂಪಿಸಿದವು. ದೀಪಗಳು ಸ್ವಯಂ ಆನ್ ಆಫ್ ಆಗಿದವು. ಗಾಳಿ ಗದ್ದಲ ಮಾಡತೊಡಗಿತು. ನನ್ನ ಪ್ರೀತಿಗೆ ದ್ರೋಹ ಮಾಡಿದ್ದ ಫಲ ಇಲ್ಲಿದೆ ಎಂದು ಗರ್ಜಿಸಿದ. ಕಾವ್ಯ ನೆಲಕ್ಕೆ ಬಿದ್ದು ಕೈಗಳನ್ನು ಜೋಡಿಸಿ ಕ್ಷಮಿಸು, ಕ್ಷಮಿಸು ಎಂದು ಕೂಗಿದಳು. ಕಣ್ಣೀರಿನಿಂದ ಮುಖ ಒರೆಸಿಕೊಂಡಳು. ನಂತರ ನಿಧಾನವಾಗಿ ಹೇಳಿತು, ನನ್ನನ್ನು ಬಿಟ್ಟು ಹೋದದ್ದು ನಿನ್ನ ತಪ್ಪು. ನನ್ನ ಪ್ರಾಣ ಹೋಗಲು ಕಾರಣವಾದದ್ದು ನೀನು, ನಿರ್ದಯತೆ. ಆದರೆ ನಿನ್ನನ್ನು ಹಾನಿ ಮಾಡಲು ನಾನು ಬರಲಿಲ್ಲ. ಬದಲಾಗಿ ಜೀವನದಲ್ಲಿ ಒಂದು ಪಾಠ ಕಲಿಸಲು ಬಂದಿದ್ದೇನೆ. ಕಾವ್ಯ ಕಣ್ಣೀರಿನಿಂದ ಮುಖ ತೊಳೆದುಕೊಂಡಳು. ಯಾವ ಪಾಠ ಎಂದು ನಡುಗುತ್ತಾ ಕೇಳಿದಳು. ರಾಹುಲ್ ಪ್ರೇತ ಶಾಂತವಾಗಿ ಹೇಳಿತು, ಸಂಪತ್ತು ನಿಜವಾದ ಪ್ರೀತಿಗಿಂತ ಮೇಲಾಗುವುದಿಲ್ಲ. ಒಬ್ಬನ ಹೃದಯ ಮುರಿಯಬಾರದು. ಹಣಕ್ಕೆ ಒಬ್ಬರ ನಿಷ್ಠೆ, ಅವರ ಮನಸ್ಸು, ಅವರ ಪ್ರೀತಿ ಕಳೆದು ಹೋಗಬಾರದು. ಕಾವ್ಯ ತಲೆಬಾಗಿದಳು. ನೀನು ಹೇಳಿದ್ದು ಸರಿ, ನಾನು ತಪ್ಪು ಮಾಡಿದೆ, ಕ್ಷಮಿಸು ಎಂದು ಅಳತೊಡಗಿದಳು. ಪ್ರೇತ ನಿಧಾನವಾಗಿ ದೂರ ಸರಿಯತೊಡಗಿತು. ಇನ್ನು ನಿನ್ನನ್ನು ಹಿಂಬಾಲಿಸುವುದಿಲ್ಲ. ಆದರೆ ಈ ಪಾಠವನ್ನು ಜೀವನವಿಡೀ ನೆನಪಿಟ್ಟುಕೋ. ಕಾವ್ಯ ಮತ್ತೆ ಕೈಗಳನ್ನು ಜೋಡಿಸಿ ಅತ್ತಳು. ನಿಧಾನವಾಗಿ ಪ್ರೇತ ಕೊನೆಗೆ ಮಾಯವಾಯಿತು. ಮತ್ತೆ ಮತ್ತೆ ಸಾಮಾನ್ಯವಾಯಿತು. ದೀಪಗಳು ಜ್ವಲಿಸಿದವು. ಗಾಳಿ ನಿಂತಿತು. ಕಾವ್ಯ ದೀರ್ಘ ಉಸಿರೆಳೆದಳು. ಆದರೆ ಹೃದಯ ಇನ್ನೂ ಭಯದಿಂದ ನಡುಗುತ್ತಿತ್ತು. ಆ ದಿನದ ನಂತರ ಅವಳು ವಿರಾಟ್ನ ಮನೆಯಿಂದ ಹೊರಬಂದಳು. ಹಣವೇ ಜೀವನ ಅಲ್ಲ ಎಂದು ಅರಿತುಕೊಂಡಳು. ತನ್ನ ತಪ್ಪಿಗೆ ಪಶ್ಚಾತ್ತಾಪಗೊಂಡಳು. ಕಾಲೇಜಿಗೆ ಹಿಂದಿರುಗಿ ಸರಳ ಜೀವನ ಆರಂಭಿಸಿದಳು. ಎಲ್ಲರೂ ಅವಳಲ್ಲಿ ಬದಲಾವಣೆ ಕಂಡರು. ದುಬಾರಿ ವಸ್ತುಗಳನ್ನು ತೊರೆಯುವಳು. ಸರಳ ಬಟ್ಟೆ ಧರಿಸುವಳು. ಪುಸ್ತಕಗಳ ಜೊತೆ ಹಿಂದಿರುಗಿದಳು. ರಾಹುಲ್ನ ಅಂತ್ಯಕ್ರಿಯೆಗೆ ಹೋಗಿ ಪಶ್ಚಾತ್ತಾಪ ಸಹ ಪಟ್ಟಳು. ಒಂದು ದಿನ ರಾಹುಲ್ನ ಮನೆಯ ಕಡೆ ಹೊರಟಳು. ಅಲ್ಲಿ ತಾಯಿ ಕುಳಿತಳು. ಕಾವ್ಯ ಅಳುತ್ತಾ ಕ್ಷಮಿಸಿರಿ ಆಂಟಿ ಎಂದು ಹೇಳಿದಳು. ಅವಳು ಮಾಡಿದ ತಪ್ಪನ್ನು ಸ್ವೀಕರಿಸಿದಳು. ತಾಯಿ ಮೌನವಾಗಿ ಕೇಳುತ್ತಿದ್ದಳು. ನನ್ನ ಮಗ ನಿನ್ನನ್ನು ನಿಜವಾಗಿ ಪ್ರೀತಿಸಿದ್ದ ಎಂದಳು. ಅವಳ ಮಾತು ಕಾವ್ಯನನ್ನು ಇನ್ನೂ ಬಚ್ಚಿತು. ಕಾವ್ಯ ನೆಲದಲ್ಲಿ ಕುಳಿತು ಕಣ್ಣೀರಿಟ್ಟಳು. ತಾಯಿ ಆಕೆಯನ್ನು ಎತ್ತಿ ಕುಳ್ಳಿರಿಸಿದಳು. ತಪ್ಪು ಎಲ್ಲರಲ್ಲೂ ಆಗುತ್ತೆ, ಆದರೆ ಪಾಠ ಕಲಿಸಲು ನಾವು ಬದುಕಿರಬೇಕು ಎಂದಳು. ಆ ಮಾತು ಕಾವ್ಯಳ ಮನಸ್ಸಿನಲ್ಲಿ ಸದಾಕಾಲ ಉಳಿಯಿತು. ಆಕೆ ಜೀವನದಲ್ಲಿ ಹೊಸ ಅಧ್ಯಾಯ ಪ್ರಾರಂಭಿಸಿದಳು. ಆಗ ಅವಳು ಎಲ್ಲರಿಗೂ ಸಹಾಯ ಮಾಡುವಳು. ಹಣಕ್ಕಿಂತ ಮೌಲ್ಯಗಳಿಗೆ ಪ್ರಾಮುಖ್ಯತೆ ನೀಡುವಳು. ಜೊತೆಗೆ ಪ್ರೀತಿ ಎಂದರೆ ಹೃದಯ, ನಿಷ್ಠೆ, ಗೌರವ ಎಂದಳು. ಆ ದಿನದ ನಂತರ ಪ್ರೇತ ಮತ್ತೆ ಅವಳಿಗೆ ತೋರಲಿಲ್ಲ. ಆದರೆ ಅವನ ಪಾಠ ಅವಳ ಮನದಲ್ಲಿ ಸದಾ ಉಳಿದಿತ್ತು. ಕಾವ್ಯ ಪ್ರತಿ ಬಾರಿ ಒಬ್ಬರ ಭಾವನೆಗೆ ನೋವು ಕೊಡುವ ಮುನ್ನ ಯೋಚಿಸುತ್ತಿದ್ದಳು. ರಾಹುಲ್ನ ಮೃದು ನಗು ಅವಳ ನೆನಪುಗಳಲ್ಲಿ ಉಳಿದಿತ್ತು. ಕೆಲವೊಮ್ಮೆ ಗಾಳಿಯಲ್ಲಿ ಒಂದು ಸುಮ್ಮನಾದ ಚಳಿ ಹರಡಿದಾಗ ಅವಳಿಗೆ ಅವನು ನೆನಪಾಗುತ್ತಿದ್ದ.
ಒಬ್ಬನನ್ನು ಅವನ ಹೃದಯದಿಂದ ನೋಡುವುದು ಮುಖ್ಯ ಎಂದು ಹೇಳಿಕೊಡುತ್ತಿದ್ದಳು. ದಿನಗಳು ತಿಂಗಳಾದವು. ಅವಳು ಉತ್ತಮ ಕೆಲಸಕ್ಕೆ ಸೇರ್ಪಡೆಯಾದಳು. ಸರಳ ಜೀವನದಲ್ಲಿ ಸಂತೋಷ ಕಂಡಳು. ಮತ್ತೆ ಯಾವಾಗಲೂ ಹಣದ ಹಿಂದೆ ಓಡಲಿಲ್ಲ. ಸ್ನೇಹಿತರಿಗೂ ಈ ಕಥೆಯನ್ನು ಹೇಳುತ್ತಿದ್ದಳು. ಹಣಕ್ಕೆ ಪ್ರೀತಿ ಮಾರಬೇಡಿ ಎಂಬ ಸಂದೇಶವನ್ನು ಹರಡುತ್ತಿದ್ದಳು. ಕಾಲ ಕಳೆದರೂ ಆ ರಾತ್ರಿ ಕಂಡ ಪ್ರೇತದ ನಗು ಮರೆಯಲಾರದಾಗಿತ್ತು. ಆದರೆ ಅದು ಇನ್ನೂ ಭಯವಿಲ್ಲ ಪಾಠ. ಜೀವನವೇ ಬದಲಿಸಿದ ನಿಜವಾದ ಪಾಠ. ಕಾವ್ಯಗಳಿಗೆ ಈಗ ಜೀವನದ ಅರ್ಥ ತಿಳಿದಿತು. ಪ್ರೇಮಕ್ಕೆ ವಿಶ್ವಾಸಕ್ಕೆ ಬೆಲೆ ಹೆಚ್ಚಿಸಿದ್ದು ಎಂದು ಅಳಿತಳು. ಭವಿಷ್ಯವನ್ನು ಸರಿಯಾಗಿ ಕಟ್ಟಿಕೊಳ್ಳಲು ಮತ್ತೆ ಓದಿ ಬೆಳೆಯತೊಡಗಿದಳು. ರಾಹುಲ್ನ ನೆನಪು ಅವಳನ್ನು ಒಳ್ಳೆಯ ಮನುಷ್ಯನಾಗಿ ಮಾಡಿತು. ಪ್ರೇಮಕ್ಕೆ ದ್ರೋಹ ಮಾಡಿದರೆ ಜೀವನವೇ ದಂಡು ಕೊಡುತ್ತದೆ ಎಂಬ ಸಂದೇಶ ಅವಳ ಮನದಲ್ಲಿತ್ತು. ಮನಸ್ಸಿನಿಂದ ಪ್ರೀತಿಸುವವರನ್ನು ನೋಯಿಸಬೇಡಿ ಎಂಬ ಸಾಲು ಅವಳ ಹೃದಯದಲ್ಲಿ ಬರೆಯಲ್ಪಟ್ಟಿತು. ತನ್ನ ಸುತ್ತಲಿನವರಿಗೆ ದಯೆಯಿಂದ ವರ್ತಿಸುತ್ತಿದ್ದಳು. ಕಾವ್ಯಾಳ ಜೀವನ ಈಗ ಸಂಪೂರ್ಣ ಬದಲಾಗಿತ್ತು. ರಾಹುಲ್ ಅವಳಿಗೆ ನೀಡಿದ ಪಾಠ ಅವಳು ಎಂದಿಗೂ ಮರೆಯಲಾಗಲಿಲ್ಲ ಎಂದು ಹೇಳಿದಳು. ಪ್ರೇಮ, ಮೌಲ್ಯ, ಮಾನವೀಯತೆ ಎಲ್ಲವೂ ಹಣಕ್ಕಿಂತ ದೊಡ್ಡದು ಎಂದು ಕಲಿತಳು. ಆಕೆಯ ಜೀವನ ಹೊಸ ಪ್ರಕಾರದಲ್ಲಿ ಮುಂದುವರಿಯಿತು. ರಾಹುಲ್ನ ಆತ್ಮ ಮತ್ತೆ ಕಾಣಿಸಿಲ್ಲ. ಆದರೆ ಅವನ ಪಾಠ ಮಾನವನ ಹೃದಯದಲ್ಲಿ ಅಮರವಾಯಿತು. ಎಲ್ಲರಿಗೂ ಈ ಕಥೆಯ ಮೂಲಕ ಸಂದೇಶ: ಹಣಕ್ಕಾಗಿ ಹೃದಯಗಳನ್ನು ಮುರಿಯಬೇಡಿ. ನಿಜವಾದ ಪ್ರೀತಿ ಜೀವಂತದಲ್ಲಿ ಒಂದೇ ಸಲ ಬರುತ್ತದೆ ಎಂದು ಅರ್ಥ.